ಹೋದ್ ಸಲ ಸಂತಿ ಕರೆಕ್ಟಾಗಿ ಮಾಡಿಲ್ಪ ಈ ಸಲ.
ನಮಸ್ಕಾರ ತಾತ,
ನಮಸ್ಕಾರಪ್ಪ ಶಿವಣ್ಣ.
ಏನ್ ಜೋರು ಮಾತಾಡಕತ್ತೀರಿ?
ಏನಿಲ್ಲ, ಸಂತೆ ಹೋದ್ ಸಲ ಮಾಡಿಲ್ಲ, ಈ ಸಲ ಸ್ವಲ್ಪ ಛಲ ಮಾಡಮ್ ಅಂತೇಳಿ ಮಾತಾಡಕತ್ತೀವಪ್ಪ.
ಶನಿವಾರ ಬಂದ್ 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 ತಾತ,
ಯಾಕ ಯಾಕ ಯಾಕ?
ಕೋರ್ಟು ಉದ್ಘಾಟನೆ ಆದ ಶನಿವಾರ ದಿನ, ಇದೇ ಶನಿವಾರ.
ಶನಿವಾರ ದಿನ? ಇದೇ ಶನಿವಾರ? ಹಾಂ ಹಾಂ.
ಅದಕ್ಕೆ ಬಂದ್ ಬಂದ್ ಬಂದ್
ಅವ ಉದ್ಘಾಟನೆ ಅದನ,
ಆ.
ಉದ್ಘಾಟನೆ ಆತ ತಾತ.
ಅದಕ್ಕೆ ಬಂದ್ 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 ಇದೇ ಶನಿವಾರ ಅಂದರೆ ಸಂತಿ ಬಂದಿರ್ತದೆ.
ಬಂದ್ ಬಂದ್ ಬಂದ್.
ಯಾಕಪ್ಪ ಅಂತಂದರೆ ಕೋರ್ಟ್ ಉದ್ಘಾಟನೆ ಇದೆ, ಅಲ್ಲಿ ಹೊಸ ಕೋರ್ಟ್ ಇದೆ, ಅಲ್ಲಿ ಉದ್ಘಾಟನೆ ಇದೆ. ಅದಕ್ಕೆ ಈ ಸಲ ಸಂತಿ ಬಂದ್ ಬಂದ್ ಬಂದ್.
ಇದು ಪುರಸಭೆ ಕಾರ್ಯಾಲಯ ದೇವದುರ್ಗ ಪ್ರಕಟಣೆ. ಈ ಮೂಲಕ ದೇವದುರ್ಗ ಪಟ್ಟಣದ ಸಂತೆ ವ್ಯಾಪಾರಸ್ಥರಿಗೆ ಮತ್ತು ಸಂತೆ ಗುತ್ತಿಗೆದಾರರಿಗೆ ತಿಳಿಯಪಡಿಸುವುದೇನೆಂದರೆ, ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶದಂತೆ ದಿನಾಂಕ ಹದಿನೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಹೊಸ ಕೋರ್ಟ್ ಉದ್ಘಾಟನೆಗೆ ಮುಖ್ಯ ನ್ಯಾಯಾಧೀಶರು ಹೈಕೋರ್ಟ್ ಬೆಂಗಳೂರು ಅವರು ಆಗಮಿಸಲಿರುವ ಪ್ರಯುಕ್ತ ಪಟ್ಟಣದಲ್ಲಿ ಜೀರೋ ಟ್ರಾಫಿಕ್ ಇರುವ ಕಾರಣಕ್ಕಾಗಿ ಮುಂದಿನ ಶನಿವಾರ ದಿನಾಂಕ ಹದಿನೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ನಡೆಯುವ ಸಂತೆಯನ್ನು ರದ್ದುಗೊಳಿಸಲಾಗಿದೆ. ಆದ ಕಾರಣ ವ್ಯಾಪಾರಸ್ಥರು ಮತ್ತು ಗುತ್ತಿಗೆದಾರರು ಹಾಗೂ ಸಾರ್ವಜನಿಕರು ಸಹಕರಿಸಬೇಕೆಂದು ಈ ಮೂಲಕ ಕೋರಲಾಗಿದೆ. ಪ್ರಕಟಣೆ ಮುಖ್ಯಾಧಿಕಾರಿಗಳು ಪುರಸಭೆ.